ದೀಪ್ತಿ ಮೊಬೈಲ್ ಹಿಡಿದು ಆಟ ಆಡುತ್ತಾ ಗಂಟೆಗಳೇ ಕಳೆದಿವೆ. ಎಷ್ಟೋ ಹೊತ್ತಾದ ಮೇಲೆ, ದೀಪ್ತಿ, ಯಾವಾಗ್ ನೋಡು ಫೋನ್ ಹಿಡ್ಕೊಂಡ್ ಕೂತ್ರೆ ಆಯ್ತಪ್ಪ, ಬೇರೆ ಪ್ರಪಂಚನೇ ಬೇಡ ನಿನ್ಗೆ. ಓದೋದು ಬರೆಯೋದು ಏನೂ ಇಲ್ಲ. ಯಾಕೆ ಹೀಗ್ ಮೊಬೈಲ್ ಚಟ ಹಿಡ್ದಿದೆ ನಿನ್ಗೆ? ಬಿಡು ಅದನ್ನ, ಸಾಕು ಆಡಿದ್ದು. ಅಲ್ಲ ಕಣೆ, ಊಟ ಮಾಡೋವಾಗ ಫೋನ್ ಕೊಡೋದು ನೀನು, ಗಲಾಟೆ ಮಾಡ್ದೆ ತಿಂತಾಳೆ ಅಂತ. ನಿದ್ದೆ ಮಾಡೋವಾಗ್ಲೂ ನೀನ್ ಫೋನ್ ನೋಡ್ತಾ ಅವಳ ಪಕ್ಕ ಕೂತಿರ್ತೀಯ, ಒಂದ್ ಲಾಲಿ ಹಾಡು ಹಾಡೋದಿಲ್ಲ. ಮತ್ತೆ ಬೆಳಗ್ಗೆ ಎದ್ದ ಕೂಡ್ಲೆ ನಿನಗ್ ಮೊಬೈಲ್ ಮುಖದರ್ಶನ ಆಗ್ಲೇಬೇಕು, ಇಲ್ಲ ಚಡಪಡಿಸ್ತೀಯ. ಅದಕ್ಕೆ ಮಗುನ್ ಬೈಯೋ ಮೊದ್ಲು ನೀ ತಿದ್ಕೊ. ಅವಶ್ಯಕತೆ ಇದ್ದಷ್ಟೇ ಮೊಬೈಲ್ ಬಳಸು, ಆಮೇಲೆ ಅವಳ ಚಟ ಬಿಡ್ಸು. ನಿಮ್ಗೆ ಇದೆಲ್ಲ ಯಾರ್ ಹೇಳ್ಕೊಟ್ಟಿದ್ದು ಅಂತ ನನ್ಗ್ ಗೊತ್ತು ಬಿಡಿ. ಒಟ್ನಲ್ಲಿ ಮಗಳಿಗೇನು ಹೇಳೋ ಹಾಗಿಲ್ಲ, ನನ್ನನ್ನೇ ಬೈತೀರಿ. ಹಾಗಲ್ಲ ಕಣೆ, ನಿನ್ ಒಳ್ಳೇದಕ್ಕೆ ಹೇಳ್ತಾ ಇರೋದು. ಡಿ.ವಿ. ಗುಂಡಪ್ಪನವರು ಕಗ್ಗದಲ್ಲಿ ಏನ್ ಹೇಳಿದ್ದಾರೆ ಗೊತ್ತೇ? ಕಗ್ಗ: ತಿದ್ದಿಕೊಳೊ ನಿನ್ನ ನೀಂ ಜಗವ ತಿದ್ದುವುದಿರಲಿ, ತಿದ್ದಿಕೆಗಮೊಂದು ಮಿತಿಯುಂಟು ಮರೆಯದಿರು. ಉದ್ದ ನೀಂ ಬೆರಳನಿತು ಬೆಳೆದೀಯೆ ಸಾಮಿಂದ, ಸ್ಪರ್ಧಿಯೆ ತ್ರಿವಿಕ್ರಮಗೆ ಮಂಕುತಿಮ್ಮ. ಪದಗಳ ಅರ್ಥ: ತಿದ್ದಿಕೆಗಮೊಂದು, ತಿದ್ದಿಕೆಗಂ ಒಂದು, ಬೆರಳನಿತು ಬೆರಳಿನಷ್ಟು, ಸಾಮಿಂದ ಸಾಮು ಅಂದರೆ ವ್ಯಾಯಾಮಗಳಿಂದ. ವಾಚ್ಯಾರ್ಥ: ಜಗತ್ತನ್ನು ತಿದ್ದುವ ಸಾಹಸಬೇಡ, ನಿನ್ನನ್ನು ಮೊದಲು ನೀನು ತಿದ್ದಿಕೋ. ಈ ತಿದ್ದುವಿಕೆಗೆ ಒಂದು ಮಿತಿಯಿರುವುದನ್ನೂ ಮರೆಯಬೇಡ. ಸಾಮು ಮತ್ತು ವ್ಯಾಯಾಮಗಳಿಂದ ಒಂದು ಬೆರಳಿನಷ್ಟು ಉದ್ದ ನೀನು ಬೆಳೆಯಬಹುದು. ಆದರೆ ತ್ರಿವಿಕ್ರಮನೊಂದಿಗೆ ಸ್ಪರ್ಧೆ ಮಾಡಲಾದೀತೆ? ಅಂದರೆ ಜಗತ್ತನ್ನು ತಿದ್ದುವ ಬದಲು ನಮ್ಮನ್ನು ತಿದ್ದಿಕೊಂಡರೆ ಸಾಕು. ಅಷ್ಟರ ಮಟ್ಟಿಗೆ ಜಗತ್ತು ಚೆನ್ನಾಗಿರುತ್ತದೆ. ಯಾರನ್ನು ತಿದ್ದಲು ಸರಿಪಡಿಸಲು ಹೊರಟರೂ ಅದಕ್ಕೊಂದು ಮಿತಿ ಇದೆ ಎಂಬುದು ನೆನಪಿರಲಿ. ಎಲ್ಲವನ್ನೂ ಸಂಪೂರ್ಣವಾಗಿ ಬದಲಾಯಿಸಲು ಎಂದಿಗೂ ಸಾಧ್ಯವಿಲ್ಲ. ಅದಕ್ಕೆ 100 ಕಾರಣಗಳಿವೆ. ದೇಹಶ್ರಮದಿಂದ, ವ್ಯಾಯಾಮದಿಂದ ದೇಹವನ್ನು ಕೊಂಚ ಉದ್ದ ಮಾಡಿಕೊಳ್ಳಬಹುದೋ ಏನೋ.
ಆದರೆ ದೇಹ ರಚನೆ, ಅದರ ಬಣ್ಣ, ಉದ್ದ, ರೂಪ ದೇಹದ ಜೀವಕೋಶಗಳಲ್ಲಿಯೇ ಅಡಗಿರುವಂಥದ್ದು. ಅದನ್ನು ಪೂರ್ತಿಯಾಗಿ ಬದಲಾಯಿಸಲು ಸಾಧ್ಯವಿಲ್ಲ. ವ್ಯಾಯಾಮಗಳಿಂದ ತ್ರಿವಿಕ್ರಮನಿಗೆ ಸ್ಪರ್ಧೆ ಒಡ್ಡುವುದಂತೂ ಅಸಾಧ್ಯ. ಈ ಉಪಮೆಯೊಂದಿಗೆ ಕಗ್ಗದ ಸಾರಾಂಶ ಇಲ್ಲಿ ಸ್ಪಷ್ಟವಾಗಿದೆ.